ನಮಸ್ಕಾರ ವೀಕ್ಷಕರೇ, welcome to Aadi Vastu. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಹೆಸರಿಗೆ ತಕ್ಕ ಬಾಗಿಲು ಅನ್ನೋ ವಿಚಾರವನ್ನು ನಾವು ತಿಳ್ಕೊಂಡ್ರಿ. ಯಾವ ಅಕ್ಷರಕ್ಕೆ ಯಾವ ಮೂಲ ಸ್ಥಾನ ಅಂತ ತಿಳ್ಕೊಂಡ್ರಿ. ಹಾಗೆ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತೇನೆ. ಕೆಲವರು ಪ್ರಶ್ನೆ ಮಾಡಿ ಕೇಳ್ತಾರೆ, ಏನಂತ, ಒಬ್ಬೊಬ್ಬರಿಗೆ ಒಂದೊಂದು ಬಾಗಿಲು ಇಟ್ಕೊಳ್ಬೇಕಾ, ಒಂದು ಮನೇಲಿ ನಾಲ್ಕು ಜನ ಇರ್ತೀರಿ, ನಾಲ್ಕು ಜನಕ್ಕೆ ನಾಲ್ಕು ಬಾಗಿಲು ಬರಬೇಕಾ ಅಂತ ಪ್ರಶ್ನೆ ಮಾಡಿ ಕೇಳಿದ್ದಾರೆ. ಒಬ್ಬ ವ್ಯಕ್ತಿಯ ಹೆಸರಿಗೆ ನಾಲ್ಕು ಅಥವಾ ಐದು ಭಾಗದಲ್ಲಿ ಹೆಸರಿಗೆ ತಕ್ಕ ಬಾಗಿಲು ಬಂದೇ ಬರುತ್ತೆ. ಆ ಮನೇಲಿ ನಾಲ್ಕೈದು ಜನ ಇರ್ತೀರಿ, ವಾಸ ಮಾಡ್ತಾಯಿದ್ದೀರಿ, ಅವರ ಎಲ್ಲ ಹೆಸರಿಗೆ ಒಂದು ಬಾಗಿಲು ಡಿಸೈಡ್ ಮಾಡಬೇಕಾದ್ರೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಮಾಡುವಂಥ ಒಂದು ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹೇಗೆ ಬಾಗಿಲು ಡಿಸೈಡ್ ಮಾಡೋದು ಅಂತ ನಾನು ನಿಮಗೆ ಸಿಂಪಲಾಗಿ ಹೇಳ್ಕೊಡ್ತೇನೆ. ಹೇಗಪ್ಪ ಅಂದರೆ, ಇಲ್ಲಿ ಜಗದೀಶ ಅನ್ನೋರು ಈ ಊರು ಮನೆಯ ಯಜಮಾನರು. ಯಜಮಾನ ಜ ಅನ್ನೋ ಅಕ್ಷರಕ್ಕೆ ದಕ್ಷಿಣ ಮೂಲ ಸ್ಥಾನ ಆಗಿರುತ್ತೆ. ಮೂಲ ಸ್ಥಾನ ನಾವು ತೆಗೆದುಕೊಳ್ಳಲ್ಲ. ಒಂದು, ನಾಲ್ಕು, ಎಂಟು ಈ ಸ್ಥಾನಗಳು ನಾವು ತೆಗೆದುಕೊಳ್ಳೋದೇ ಇಲ್ಲ, ಇದು ದುಸ್ಥಾನಗಳು ಅಂತೇಳಿ. ದಕ್ಷಿಣ ಇವರಿಗೆ ಆಗಿ ಬರೋದಿಲ್ಲ, ಮೂಲ ಸ್ಥಾನ. ಎರಡನೇ ಸ್ಥಾನ ನೈಋತ್ಯ, ನೈಋತ್ಯದಲ್ಲಿ ಬಾಗಿಲು ಬರಬಾರ್ದು. ಮೂರನೇ ಸ್ಥಾನ ಪಶ್ಚಿಮ, ನಾಲ್ಕನೇ ಸ್ಥಾನ ತೆಗೆದುಕೊಳ್ಳಲ್ಲ. ಐದನೇ ಸ್ಥಾನ ಉತ್ತರ, ಆರನೇ ಸ್ಥಾನ ಈಶಾನ್ಯ, ಏಳನೇ ಸ್ಥಾನ ಪೂರ್ವ. ಈ ಊರಿಗೆ ಹೆಸರಿಗೆ ಈ ನಾಲ್ಕು ದಿಕ್ಕುಗಳು ಆಗಿ ಬರುತ್ತೆ. ಅಂದರೆ ನಾವು ಒಬ್ಬರ ಹೆಸರು ನೋಡೋಕೆ ಹೋದಾಗ ಮಿಕ್ಕ ಜನಗಳ ಹೆಸರುಗಳಿಗೆ ನಾವು ಇದೇ ಥರ ಕ್ಯಾಲ್ಕುಲೇಷನ್ ಮಾಡಿ ಯಾವ ಬಾಗಿಲು ಆಗಿ ಬರುತ್ತೆ ಅನ್ನೋದನ್ನ ನೋಡೋಣ. ನಳಿನಿ, ದಾತ್ರಿ ಇವೆರಡು ಹೆಸರುಗಳು ಒಂದೇ ವರ್ಗಕ್ಕೆ ಬರುತ್ತೆ. ಇವರು ಪಶ್ಚಿಮ ವರ್ಗ ಬರುತ್ತೆ. ಪಶ್ಚಿಮ ಇವರ ಮೂಲ ಸ್ಥಾನ ಆಗಿರುತ್ತೆ. ಎರಡನೇ ಸ್ಥಾನ ವಾಯು, ಮೂರನೇ ಸ್ಥಾನ ಉತ್ತರ, ನಾಲ್ಕನೇ ಸ್ಥಾನ ತೆಗೆದುಕೊಳ್ಳಲ್ಲ, ಐದನೇ ಸ್ಥಾನ ಪೂರ್ವ, ಆರನೇ ಸ್ಥಾನ ಅಗ್ನಿ, ಏಳನೇ ಸ್ಥಾನ ದಕ್ಷಿಣ. ಶಶಿ ಕುಮಾರ್ ಅನ್ನುವ ಹೆಸರಿಗೆ ಶಾ ಈಶಾನ್ಯ ಬಂತು, ಮೂಲ ಸ್ಥಾನ ತೆಗೆದುಕೊಳ್ಳಲ್ಲ. ಎರಡನೇ ಸ್ಥಾನ ಪೂರ್ವ, ಮೂರನೇ ಸ್ಥಾನ ಅಗ್ನಿ, ನಾಲ್ಕನೇ ಸ್ಥಾನ ತೆಗೆದುಕೊಳ್ಳಲ್ಲ ದಕ್ಷಿಣ, ಐದನೇ ಸ್ಥಾನ ನೈಋತ್ಯ, ನೈಋತ್ಯ ಬಾಗಿಲು ಇಡಬಾರ್ದು. ಪಶ್ಚಿಮ ಆರನೇ ಸ್ಥಾನ, ವಾಯುವ್ಯ ಏಳನೇ ಸ್ಥಾನ.
Lavanya ಅನ್ನೋರಿಗೆ ಉತ್ತರ ಮೂಲ ಸ್ಥಾನ ಆಗುತ್ತೆ, ತೆಗೆದುಕೊಂಬಾರ್ದು. ಎರಡನೇ ಸ್ಥಾನ ಈಶಾನ್ಯ, ಮೂರನೇ ಸ್ಥಾನ ಪೂರ್ವ, ನಾಲ್ಕನೇ ಸ್ಥಾನ ತೆಗೆದುಕೊಳ್ಳಲ್ಲ, ಐದನೇ ಸ್ಥಾನ ದಕ್ಷಿಣ, ಆರನೇ ಸ್ಥಾನ ನೈಋತ್ಯ ಬರುತ್ತೆ, ಏಳನೇ ಸ್ಥಾನ ಪಶ್ಚಿಮ. ಇಷ್ಟು ಜನರ ಹೆಸರಿಗೆ ಒಂದು ಬಾಗಿಲು ನಾವು ಈಗ ಕಂಡುಹಿಡಿಬೇಕು, ಓಕೆನಾ? ಈಗ ನೋಡಿ, ಜಗದೀಶ ಯಜಮಾನ ಬಂದು ಮೇಂಟೆನೆನ್ಸ್ ಏಳನೇ ಸ್ಥಾನ ಪೂರ್ವ. ಹಾಗೆ ನಳಿನಿ ದಾತ್ರಿ ಇವರಿಗೆ ಸುಖ ಸ್ಥಾನದಲ್ಲಿ ಒಂದು ಬಾಗಿಲು ಬಂತು, ಅದು ಪೂರ್ವ. ಶಶಿಕುಮಾರ್ ಅನ್ನೋರಿಗೆ ಧನಸ್ಥಾನದಲ್ಲಿ ಬಾಗಿಲು ಬಂತು. ಹಾಗೆ ಲಾವಣ್ಯನವ್ರಿಗೆ ಮೂರನೇ ಸ್ಥಾನ ಕಮ್ಯುನಿಕೇಷನ್, ಒಳ್ಳೆ ಫ್ರೆಂಡ್ಲಿ ಆಗಿರ್ತಾರೆ, ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ ಈ ಪೂರ್ವ ಬಾಗಿಲು ಇಟ್ಕೊಂಡ್ರೆ ಲಾವಣ್ಯ ಅವರಿಗೆ. ಈ ರೀತಿ ಎಲ್ಲ ಹೆಸರಿಗೆ ಒಂದು ಬಾಗಿಲು ಡಿಸೈಡ್ ಮಾಡೋದು. ಜಗದೀಶ ಮನೆ ಯಜಮಾನರಿಗೆ ಎಕ್ಸಲೆಂಟ್ ಏಳನೇ ಸ್ಥಾನ. ಹಾಗೆ ನಳಿನಿ ದಾತ್ರಿ ಅವರಿಗೆ ಸುಖ ಸ್ಥಾನದಲ್ಲಿ ಬಾಗಿಲು ಬಂದಿದೆ, ಐದನೇ ಸ್ಥಾನ ಎಕ್ಸಲೆಂಟ್. ಹಾಗೆ ಶಶಿಕುಮಾರ್ ಅನ್ನೋರಿಗೆ ಪೂರ್ವದಲ್ಲಿ ಬಂದಿದೆ, ಮಧ್ಯಮ ಮೀಡಿಯಂ. ಲಾವಣ್ಯ ಅನ್ನೋರಿಗೆ ಮೂರನೇ ಸ್ಥಾನ ಬಂದಿದೆ, ಅಂದರೆ ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ ಈ ಮನೆಯ ಬಾಗಿಲು. ಮೂರು ಐದು ಏಳು ಎಕ್ಸಲೆಂಟ್. ಶಶಿಕುಮಾರ್ ಅನ್ನೋರಿಗೆ ಮೀಡಿಯಂ ಆಗಿರುತ್ತೆ, ಅಂದರೆ ಇವರಿಗೆ ಟೋಟಲಾಗಿ ಎಲ್ಲರಿಗೂ ಆಗಿ ಬರುವಂಥ ಬಾಗಿಲು ಇಷ್ಟು ಜನರಿಗೆ ಪೂರ್ವ ಮಧ್ಯ ಬಾಗಿಲು ಒಂದೇ ಆಗಿ ಬರುತ್ತೆ. ವೀಕ್ಷಕರೇ, ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾ ಇದ್ದೀನಿ. ಕೆಲವರ ಹೆಸರು ಸ್ಮಿತಾ ಅಂತಿರುತ್ತೆ, ಪ್ರಕಾಶ, ಜ್ಞಾನೇಶ, ಸ್ವಪ್ನ, ಸ್ಫೂರ್ತಿ ಅಂತೇಳಿ. ನಾವು ಯಾವ ಅಕ್ಷರವನ್ನು ಮೂಲ ಸ್ಥಾನ ಮಾಡ್ಕೊಳ್ಬೇಕು ಅನ್ನೋದ್ರಲ್ಲಿ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಒಂದೇ ಅಕ್ಷರದಲ್ಲಿ ಸಿ ಮಾವತ್ತು ಸ್ಮಿತಾ ಅಂತ ಬಂದಿದೆ. ಇಲ್ಲಿ ಸಾ ಅಂತ ತೆಗೆದುಕೊಬೇಕಾ ನಾವು ಮೂಲಾಕ್ಷರವಾಗಿ, ಮತ್ತಿನ್ನೇನು? ಇಲ್ಲಿ ತುಂಬ ಜನ ಒದ್ದಾಡ್ತಾ ಇದ್ದಾರೆ ಯಾವ ರೀತಿ ತೆಗೆದುಕೊಳ್ಬೇಕು. ಇಲ್ಲಿ ಸ್ಮಿತಾ ಅಂದಾಗ ಅಲ್ಲಿ ಒತ್ತು ಅಕ್ಷರ ಅಂತೇಳಿ ಆ ಒತ್ತಕ್ಷರವನ್ನು ನಾವು ಮೂಲ ಸ್ಥಾನ ಮಾಡ್ಕೊಳ್ಬೇಕು. ಸ್ಮಿತಾ ಅನ್ನೋರಿಗೆ ಮೂಲ ಅಕ್ಷರ ಏನಾಯಿತು? ವಾಯುವ್ಯ ಬಂತು. ವಾಯುವ್ಯ ಒಂದನೇ ಸ್ಥಾನ ತೆಗೆದುಕೊಳ್ಳಬಾರ್ದು. ಅದೇ ರೀತಿ ಪ್ರಕಾಶ ಅನ್ನೋರಿಗೆ ಪ್ರಾ ರಾ ಅಂತ ಬಂತು, ರಾ ಇವರಿಗೆ ಮೂಲಾಕ್ಷರ ಉತ್ತರ ಆಯಿತು. ಅದೇ ರೀತಿ ಜ್ಞಾನೇಶ ಜ್ಞಾ ಅಂತ ಬಂತು, ನಾ ಅಲ್ಲಿ ಒತ್ತಕ್ಷರ ಆಯಿತು. ನಾ ಅನ್ನ ನಾವು ಪಶ್ಚಿಮಕ್ಕೆ ನಾವು ಮೂಲ ಸ್ಥಾನವನ್ನು ತೆಗೆದುಕೊಳ್ಬೇಕು ಜ್ಞಾನೇಶ ಅನ್ನೋರಿಗೆ. ಅದೇ ರೀತಿ ಸ್ವಪ್ನ ಸ್ವ ಅಂತ ಬಂದಾಗ ಇಲ್ಲೊಂದು ಅಕ್ಷರ ಬಂತು, ಸ್ವ. ಸ್ವ ಅಂತ ಬಂದಾಗ ವಾನ ನಾವು ಒತ್ತಕ್ಷರವನ್ನ ನಾವು ಲೆಕ್ಕಕ್ಕೆ ತೆಗೆದುಕೊಳ್ಬೇಕು. ಅದೇ ರೀತಿ ಸ್ಫೂರ್ತಿ, ಸ್ಫೂ ಪೂ ಅಂತ ಬಂತು. ಪೂ ಅಂತ ಬಂದಾಗ ಪ ಪಾನ ನಾವು ಮೂಲ ಅಕ್ಷರವನ್ನಾಗಿ ನಾವು ತೆಗೆದುಕೊಂಡು ನಾವು ಡೋರ್ ಡಿಸೈನ್ ಮಾಡಬೇಕು. ಸ್ಮಿತಾ ಅನ್ನೋರಿಗೆ ಮೂಲ ಅಕ್ಷರ ಮಾ ಆಗಿರುತ್ತೆ. ಮಾ ಇವರಿಗೆ ಮೂಲ ಅಕ್ಷರ ಆಗಿರೋದ್ರಿಂದ ಎರಡನೇ ಸ್ಥಾನ ಉತ್ತರ, ಮೂರನೇದು ಈಶಾನ್ಯ, ನಾಲ್ಕು ಇಲ್ಲ ಐದು ಅಗ್ನಿ, ದಕ್ಷಿಣ, ನೈಋತ್ಯದಲ್ಲಿ ಬಾಗಿಲು ಬರಬಾರ್ದು. ಅದೇ ರೀತಿ ಪ್ರಕಾಶ ಅನ್ನೋರಿಗೆ ರ ಅಕ್ಷರ ಇವರಿಗೆ ಮೂಲ ಸ್ಥಾನ ಆಗಿರುತ್ತೆ ಉತ್ತರ. ಹಾಗೆ ಎರಡನೇ ಸ್ಥಾನ ಈಶಾನ್ಯ, ಮೂರು ಪೂರ್ವ, ನಾಲ್ಕು ತೆಗೆದುಕೊಳ್ಳೋದಿಲ್ಲ, ಐದನೇದು ದಕ್ಷಿಣ, ಆರನೇದು ನೈಋತ್ಯ ಸ್ಥಾನ ಬೇಡ, ಏಳನೇದು ಪಶ್ಚಿಮ. ಹಾಗೆಯೇ ಜ್ಞಾನೇಶ್ ಅನ್ನೋರಿಗೆ ನಾ ಇವರಿಗೆ ಮೂಲ ಸ್ಥಾನ ಪಶ್ಚಿಮ ಆಗುತ್ತೆ, ಎರಡನೇ ಸ್ಥಾನ ವಾಯು, ಮೂರನೇ ಸ್ಥಾನ ಉತ್ತರ, ನಾಲ್ಕನೇ ಸ್ಥಾನ ತೆಗೆದುಕೊಳ್ಳಲ್ಲ, ಐದನೇ ಸ್ಥಾನ ಪೂರ್ವ, ಆರು ಅಗ್ನಿ, ದಕ್ಷಿಣ ಇವರಿಗೆ ಏಳನೇ ಸ್ಥಾನ ಬಂದಿರುತ್ತೆ. ಸ್ವಪ್ನ ಅನ್ನೋರಿಗೆ ವ ಇವರಿಗೆ ಮೂಲ ಸ್ಥಾನ ಆಗಿರುತ್ತೆ, ಉತ್ತರ ಇವರಿಗೆ ಮೂಲ ಸ್ಥಾನ ಆಗಿರೋದ್ರಿಂದ ಎರಡನೇ ಸ್ಥಾನ ಈಶಾನ್ಯ, ಮೂರನೇ ಸ್ಥಾನ ಪೂರ್ವ, ನಾಲ್ಕು ಬೇಡ, ಐದು ದಕ್ಷಿಣ, ಆರು ನೈಋತ್ಯ, ಏಳನೇದು ಪಶ್ಚಿಮ. ಪೂರ್ತಿ ಅನ್ನುವ ಹೆಸರಿಗೆ ಪ ಒತ್ತಕ್ಷರ ಆಗಿರೋದ್ರಿಂದ ಇವರಿಗೆ ಪ ಅಕ್ಷರ ಬಂದು ವಾಯುವ್ಯ ಮೂಲ ಸ್ಥಾನ ಆಗಿರುತ್ತೆ. ಹಾಗೆ ಎರಡನೇ ಸ್ಥಾನ ಉತ್ತರ, ಮೂರನೇದು ಈಶಾನ್ಯ, ನಾಲ್ಕನೇದು ಬೇಡ, ಐದನೇದು ಅಗ್ನಿ, ದಕ್ಷಿಣ, ಏಳನೇದು ನೈಋತ್ಯ. ನೈಋತ್ಯದಲ್ಲಿ ಬಾಗಿಲಿಟ್ಕೊಳ್ಬಾರದು. ನೋಡಿ ಸ್ನೇಹಿತರೆ, ಇಷ್ಟು ಜನರಿಗೆ ಒಂದೇ ಬಾಗಿಲಾಗಿ ಬರುತ್ತೆ. ನೋಡೋಣವಾ? ನೋಡಿ, ಆರನೇದು ದಕ್ಷಿಣ ಸ್ಮಿತಾನವ್ರಿಗೆ, ಪ್ರಕಾಶನವರಿಗೆ ದಕ್ಷ ಐದನೇ ಸ್ಥಾನ ದಕ್ಷಿಣ ಸುಖಸ್ಥಾನದಲ್ಲಿ, ಜ್ಞಾನೇಶ ಅನ್ನೋರಿಗೆ ಏಳನೇ ಸ್ಥಾನ ದಕ್ಷಿಣದಲ್ಲಿ ಬಂದಿದೆ ಮೇಂಟೆನೆನ್ಸ್. ಸ್ವಪ್ನ ಅನ್ನೋರಿಗೆ ಐದನೇ ಸ್ಥಾನ ಸುಖದ ಸುಖ ಸ್ಥಾನದಲ್ಲಿ, ಸ್ವಪ್ನ ಅನ್ನೋರಿಗೆ ಐದನೇ ಸ್ಥಾನದಲ್ಲಿ ಬಾಗಿಲು ಬಂದಿದೆ. ಸ್ಫೂರ್ತಿ ಅನ್ನೋರಿಗೆ ಆರನೇ ಸ್ಥಾನ ಉದ್ಯೋಗ ಸ್ಥಾನದಲ್ಲಿ ಬಾಗಿಲು ಬಂದಿದೆ. ಇಲ್ಲಿ ಎಕ್ಸಲೆಂಟ್ ಅಂದರೆ ಯಾರ್ಯಾರಿಗೆ? ಜ್ಞಾನೇಶ್ ಅನ್ನೋರಿಗೆ ಎಕ್ಸಲೆಂಟ್ ಆಗಿದೆ, ವ್ಯವಹಾರ ಸ್ಥಾನ ಅವರೇ ಮಾಡೋದು. ಹಾಗೆ ಪ್ರಕಾಶ ಮತ್ತು ಸ್ವಪ್ನ ಅನ್ನೋರಿಗೆ ಐದನೇ ಮನೆ ಸುಖ ಸ್ಥಾನ ಆಗಿರುತ್ತೆ. ಹಾಗೆ ಸ್ಮಿತಾ ಮತ್ತು ಸ್ಫೂರ್ತಿ ಅನ್ನೋರಿಗೆ ಇವರಿಗೆ ಮೀಡಿಯಮ್ಮು ಅಂದರೆ ಉದ್ಯೋಗ ಸ್ಥಾನ.
ಇಷ್ಟೂ ಜನರ ಹೆಸರುಗಳಿಗೆ ದಕ್ಷಿಣ ಬಾಗಿಲು ಆಗಿ ಬಂದಿದೆ. ಅದು ಯಮನ ಜಾಗ ಅಂತ ಮೊದಲು ಹೇಳಿದ್ದೀರಿ. ಅದನ್ನು ಮತ್ತೆ ನೀವು ಪ್ರಶ್ನೆ ಮಾಡಿ ಕೇಳ್ಬೋದು, ದಕ್ಷಿಣಕ್ಕೆ ನೀವು ಇಟ್ಕೊಳ್ಬೋದಾ ಅಂತೇಳಿ. ನಮ್ಮ ಮನೆಯ ಅಳತೆ ಏನಿದೆ, ಅಳತೆಗೆ ಆ ಅಳತೆಗೆ ನಾಲ್ಕನೇ ಭಾಗ ಮತ್ತು ಆರನೇ ಭಾಗದಲ್ಲಿ ಬಾಗಿಲು ಇಷ್ಟು ಜನ ಬಾಗಿಲು ಇಟ್ಕೊಳ್ಬೋದು. ಅದು ಡಿಗ್ರಿ ಚೆನ್ನಾಗಿದ್ದಾಗ ಮಾತ್ರ. ಇದು ಈ ರೀತಿ ನಾವು ಹೆಸರು ಹೆಸರಿಗೆ ತಕ್ಕ ಬಾಗಿಲನ್ನು ನಾವು ಡಿಸೈಡ್ ಮಾಡೋದು. ಈಗ ಇದ್ರ ಬಗ್ಗೆ ನಿಮಗೆ ಇರುವಂತಹ ಡೌಟ್ಗಳೆಲ್ಲ ಕ್ಲಿಯರ್ ಆಯಿತು ಅಂತ ಹೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಹೊಸ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.